ವೀಕ್ಷಕರೇ ನಮಸ್ತೆ. ನಮ್ಮ Paaregadde Studio ನಿಮಗೆ ಅನೇಕ ಸ್ವಾರಸ್ಯಕರವಾಗಿರ್ತಕ್ಕಂಥ, ಮಧುರವಾಗಿರ್ತಕ್ಕಂಥ, ಮನೋರಂಜನೆಯಾಗಿರ್ತಕ್ಕಂಥ ವಿಷಯಗಳನ್ನು ತಗೊಂಬಂದು ನಿಮ್ಮ ಮುಂದಕ್ಕೆ ಇಡ್ತಾ ಇರ್ತದೆ. ನಿಮ್ಮ ಒಂದು ಸಪೋರ್ಟ್ ನಮಗೆ ಅತ್ಯವಶ್ಯಕವಾಗಿರ್ತದೆ. ಹಾಗಾಗಿ ದಯಮಾಡಿ ಈ ಸ್ವಾರಸ್ಯಕರ ವಿಷಯವನ್ನು, ಈ ಒಂದು ಹಾಸ್ಯಭರಿತವಾದಂಥ ಒಂದು ವಿಚಾರಗಳನ್ನಾದರೂ ನೋಡಲಿಕ್ಕಾದ್ರೂ ಸಹ ನಮ್ಮನ್ನು ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತಾ, ಬಿಹಾರದ ಚುನಾವಣೆ ಅನೇಕ ಐತಿಹಾಸಿಕ ಘಟನೆಗಳಿಗೆ ಸಾಕ್ಷೀಭೂತವಾಗಿರೋದ್ರ ಜೊತೆಗೆ ಒಂದೊಂದು ಒಂದು ಸ್ವಾರಸ್ಯಕರ ವಿಚಾರ ಏನು ಅಂದರೆ, ಎಲೆಕ್ಷನ್ ಆದ ಮಾರನೇ ದಿನಕ್ಕೆ ಚಪ್ ಚಪ್ಪಲಿ ಹೊಡೆದಾಡ್ಕೊಂಬಿಟ್ಟವ್ರೆ. ಚುನಾವಣೆ ಅಂತಕ್ಕಂಥದ್ದು ಸೋಲು ಗೆಲುವಿನ ಚದುರಂಗದ ಆಟ. ಗೆಲ್ಲಬೇಕು ಅಂದವ್ರು ಸೋತಿರ್ತಾರೆ, ಸೋಲ್ಬೇಕು ಅಂದವ್ರು ಗೆದ್ದಿರ್ತಾರೆ. ಇದೇ ಒಂದು ಚುನಾವಣೆ ಅಂತಕ್ಕಂಥದ್ದು ಚದುರಂಗ ಆಟ ಅಂತಕ್ಕಂಥದ್ದು. ಸಮರ್ಥನಾಗಿರ್ತಕ್ಕಂಥವ್ರನ್ನ ಜನ ಬೆಂಬಸಿ ಬೆಂಬಲಿಸಿರ್ತಾರೆ. ಅವಕಾಶ ಬಂದಾಗ ನಮಗೂ ಸಹ ಅವಕಾಶ ಸಿಗ್ತದೆ. ಇದು ಚುನಾವಣೆ. ಆದರೆ ಚಪ್ಪಲಿ ತಗೋ ಒಡ ಲಾಲು ಪ್ರಸಾದ್ ಯಾದವ್ ಅವರ ಕುಟುಂಬ, ಅವ್ರ ಆಡಳಿತ ಕಾರ್ಯವೈಖರಿನೇ ಹಂಗೆ ಹೊಡೆದಾಟ ಬಡದಾಟದಲ್ಲೇ ತೀರೋಗಿರ್ತದೆ. ಆದರೆ ಇವತ್ತಿನ ವ್ಯವಸ್ಥೆ ಜನ ಯಾಕೆ ಅದು ಕರ್ಮ ರಿಟರ್ನ್ಸ್ ಅನ್ನೋದು ಹೆಂಗಿರ್ತದೆ ಅಂದರೆ, ಇವತ್ತು ಅವ್ರ ಕುಟುಂಬದವರೇ ಚಪ್ಪಲಿ ಹಪ್ಳಿಲಿ ಹೊಡೆದಾಡ್ಕೊಳ್ಳುವಂಥ ಪರಿಸ್ಥಿತಿಗೆ ಬಂದ್ಬಿಟ್ಟವ್ರೆ. ಚುನಾವಣೆಯಲ್ಲಿ ತೇಜಸ್ವಿ ಯಾದವ್ ಅವ್ರ ಅಕ್ಕ ರೋಹಿಣಿ ಆಚಾರ್ಯ ಅಂತಕ್ಕಂಥವ್ರು ಈ ಚುನಾವಣೆಗೆ ಸೋಲು ನೀವೇ ಕಾರಣ ನೀವೇ ಕಾರಣ ಅಂತೇಳಿ ಇಬ್ಬರು ಮಧ್ಯೆ ವಾಗ್ವಾದ ನಡೆದು ರೋಹಿಣಿ ಆಚಾರ್ಯರ ಮೇಲೆ ತೇಜಸ್ವಿ ಯಾದವ್ ಅವರು ಚಪ್ಪಲಿ ಎಸ್ದುಬಿಟ್ರು. ಪಾಪ ಆ ಮಹಿಳೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸಿ ಸೋತು ಈ ಚುನಾವಣೆ ವಿಫಲತೆಗೆ ನಾನೇ ಕಾರಣ, ಈ ಚುನಾವಣೆ ಸೋಲಿನ ಜವಾಬ್ದಾರಿಯನ್ನು ನಾನೇ ಹೊರ್ತೀನಿ ಅಂತೇಳಿ ವಹಿಸ್ಕೊಂಡಿರ್ತಕ್ಕಂಥದ್ದು ವಿಚಾರದಲ್ಲಿ ಈ ಸರಿ ಪಾಪ ಆ ಮಹಿಳೆ ನನ್ನ ಕುಟುಂಬದಿಂದ ದೂರ ಆಗಿದ್ದೀನಿ, ನಾನು ಯಾವುದೇ ಚುನಾವಣಾ ವೈಫಲ್ಯದ ಅಥವಾ ಸೋಲಿನ ಜವಾಬ್ದಾರಿಯನ್ನು ವಹಿಸ್ಕೊಳ್ಳಿಕ್ಕೆ ನನ್ನ ಕುಟುಂಬದಲ್ಲಿ ಇಲ್ಲ, ನನ್ನನ್ನು ಕೆಟ್ಟವಳು ಅಂತ ದೂಷಿಸಿದ್ದಾರೆ. ಆಕೆ ಪಾಪ ಅವರ ತಂದೆ ಲಾಲು ಪ್ರಸಾದ್ ಯಾದವ್ ಅವ್ರಿಗೆ ಕಿಡ್ನಿಯನ್ನು ದಾನ ಮಾಡಿದಾರಂತೆ. ಹಂಗಾಗಿ ಅವಳು ಹೇಳ್ತಾರೆ, ಅಮ್ಮ ಪಾಪ ಏನೇ ಆಗಲಿ ಲಾಲು ಪ್ರಸಾದ್ ಯಾದವ್ ಅವರು ಈ ದೇಶದ ಒಬ್ಬ ಮಾಜಿ ಮಂತ್ರಿ, ರಾಷ್ಟ್ರದ ನಾಯಕ, ಆತನ ಮನೆಯಲ್ಲೇ ಒಂದು ಹೆಣ್ಣಿಗೆ ಗೌರವಯುತವಾದಂಥ ಸ್ಥಾನ ಇಲ್ಲ ಅಂತಕ್ಕಂಥ ವಿಚಾರ ಕೇಳಿದ್ರೆ ಒಂದು ಶೋಚನೀಯ ಸ್ಥಿತಿ ಇದು. ಇದು ನಮ್ಮ ದೇಶದ ರಾಜಕಾರಣಕ್ಕೆ ಕೆಟ್ಟ ಒಂದು ಸಂದೇಶ ಆಗ್ತದೆ. ಸೊ ಹಂಗಾಗಿ ಆ ಮಹಿಳೆಯ ತಾಯಿ ಹೇಳ್ತಾರೆ, ನನ್ನ ನನ್ನ ತಂದೆಗೆ, ಗಂಡನಿಗೆ ಹೇಳ್ದೆ, ಅತ್ತೆ ಮಾವಂದಿರಿಗೆ ಹೇಳ್ದೆ, ಇವತ್ತು ನನ್ನ ತಂದೆ ಕಿಡ್ನಿ ದಾನ ಮಾಡಿದ್ದೀನಿ, ಆ ನನ್ನ ಕೊಟ್ಟಿರ್ತಕ್ಕಂಥ ಕಿಡ್ನಿ ಕೆಟ್ಟ ಕಿಡ್ನಿ, ಇವತ್ತು ನಾನು ಕೆಟ್ಟವಳಾಗಿದ್ದೀನಿ, ನನ್ನ ಮೇಲೆ ಚಪ್ಪಲಿ ಎಸಿತಾರೆ, ನನ್ನ ಮಕ್ಕಳಿಗೆ ಮರ್ಯಾದೆ ಇಲ್ಲ. ಹಾಗಾಗಿ ನನ್ನ ತಂದೆಗೆ ನಾನು ಕೆಟ್ಟವಳಾದ್ಮೇಲೆ ನಾನು ಕೊಟ್ಟಿರ್ತಕ್ಕಂಥ ಕಿಡ್ನಿನೂ ದೊ ಕೆಟ್ಟದ್ದೇ ಅಲ್ವೇ.
ನನ್ನಂತೆ ಯಾವ ಹೆಣ್ಮಕ್ಳು ಸಹ ಕೆಟ್ಟ ತವರಿಗೆ ಕೆಟ್ಟ ಹೆಣ್ಮಕ್ಳಾಗಬೇಡಿ, ನನ್ನಂಗೆ ಕಿಡ್ನಿ ದಾನ ಮಾಡಿ ಕೆಟ್ಟವರಾಗಬೇಡಿ ಅಂತ ದೇಶದ ಹೆಣ್ಣು ಮಕ್ಕಳಿಗೆ ಸಂದೇಶವನ್ನು ಕೊಟ್ಟವ್ರೆ ಅವರು, ರೋಹಿಣಿ ಆಚಾರ್ಯ. ವಿಪರ್ಯಾಸ ನೋಡಿ, ಸಮಾಜದಲ್ಲಿ ನಾಯಕತ್ವದ ಗುಣ ನಡವಳಿಕೆಗಳು ಆದರ್ಶಪ್ರಾಯವಾಗಿರಬೇಕೇ ಹೊರತು ವ್ಯವಸ್ಥೆಯನ್ನು ಅಧ್ವಾನಗೆಡಿಸುವಂತಹ, ಜನರ ಮನಸ್ಸನ್ನು ಕಲುಷಿತಗೊಳಿಸುವಂಥ ವಾತಾವರಣ ನಿರ್ಮಾಣ ಆಗಬಾರ್ದು. ಕಿಡ್ನಿ ಕೊಟ್ಟಂಥ ಮಗಳನ್ನ ಕೆಟ್ಟವಳು ಅಂತೇಳಿ ಮನೆಯಿಂದ ಹೊರಗಾಕಿದ್ದಾರೆ ಅಂದರೆ ಇವರು ದೇಶದ ಜನರನ್ನು, ರಾಜ್ಯದ ಆಡಳಿತವನ್ನು ಹೆಂಗೆ ಜಂಗಲ್ ರಾಜ್ ಅಂತೇಳಿ ಮೊದಲೇ ಹೇಳೋರೆ ಲಾಲು ಪ್ರಸಾದ್ ಯಾದವ್ಗೆ. ಇವತ್ತು ಮನೆಯಲ್ಲಿ ಮಕ್ಕಳೇ ಗುದ್ದಾಡ್ತಾವ್ರೆ ಅಂತಂದರೆ ಇವರು ರಾಜ್ಯ ಏನು ಆಡಳಿತ ಮಾಡ್ತಾರೆ? ಮಾಜಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥವ್ರು, ಮಾಜಿ ಸಚಿವರಾಗಿರ್ತಕ್ಕಂಥವ್ರು, ಅವ್ರ ಮನೆಯಲ್ಲೇ ಒಬ್ಬ ಹೆಣ್ಣು ಮಗಳಿಗೆ ಮಾನ ಹಾನಿಯಾಗಿರ್ತಕ್ಕಂಥದ್ದು, ಗೌರವ ಹಾನಿಯಾಗಿರ್ತಕ್ಕಂಥದ್ದು ನಡೆದಿರ್ತಕ್ಕಂಥದ್ದಾದ ಮೇಲೆ ರಾಶ್ ರಾಜ್ಯದಲ್ಲಿ ಮಹಿಳೆಯರ ಸ್ಥಿತಿ ಏನಾಗಬಹುದು ಇವ್ರ ಕೈಲಿ ಆಡಳಿತಕ್ಕೆ ಹೋದರೆ? ಈ ವಿಚಾರವನ್ನು ನಾವು ನಿರ್ಣಯ ತೆಗೆದುಕೊಳ್ಳೋದಕ್ಕಿಂತ ಜನತೆ, ಜನಸಾಮಾನ್ಯರು ನಿರ್ಧಾರ ತಗೊಳ್ಳೋದು ಉತ್ತಮ. ಯಾವುದೇ ಕಟ್ಟ ಕಡೆಯ ಕೆಳಮಟ್ಟದ ವ್ಯಕ್ತಿನೂ ಸಹ ಕಾಲಿಗೆ ಧರಿಸುವಂಥ ಪಾದರಕ್ಷೆಗಳನ್ನು ಹಿಡಿದು ಹೊಡೆದಾಟಕ್ಕೆ ಹೋಗಿ ಹೋಗೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಅಂಥದ್ರಲ್ಲಿ ಒಂದು ಪ್ರತಿಷ್ಠಿತ ಕುಟುಂಬ, ಒಂದು ಪ್ರತಿಷ್ಠಿತ ನಾಯಕರ ಮನೆ, ಮನೆತನದಲ್ಲಿ ಒಂದು ಹೆಣ್ಣಿಗೆ ಈ ರೀತಿ ಅಪಮಾನ ಆಗಿದೆ ಅಂದರೆ ಇದು ನಿಜವಾಗಲೂ ನಾವು ವಿಚಾರ ಮಾಡುವಂಥ ವಿಷಯವಾಗಿರ್ತದೆ ಸ್ನೇಹಿತರೆ. ಹಾಗಾಗಿ ಬಿಹಾರದ ಜನ ಇಂಥ ಪ್ರಬುದ್ಧತೆಯನ್ನು ಪ್ರದರ್ಶಿಸಿ ಇಂಥ ಕೆಟ್ಟ ಹುಳುಗಳನ್ನು ಅಧಿಕಾರದಿಂದ ದೂರ ಇಟ್ಟಿದ್ದಾರೆ. ಅಂಥ ವಾತಾವರಣ ನಮ್ಮ karnatakaದಲ್ಲೂ ನಿರ್ಮಾಣವಾಗಿ ಕೆಟ್ಟ ಹುಳುಗಳು ಅಧಿಕಾರದಿಂದ ದೂರ ಉಳಿಸಬೇಕು ಅನ್ನತಕ್ಕಂಥ ಮನಸ್ಥಿತಿ ನಮ್ಮ karnatakaದ ಜನತೆಯಲ್ಲೂ ಸಹ ಬರಲಿ ಅನ್ನತಕ್ಕಂಥದ್ದು ಒಂದು ಭಾಗ. ಆದರೆ ಒಂದು ಮಹಿಳೆಗೆ ಒಂದು ನಾಯಕನ ಮನೆಯಲ್ಲಿ, ಒಂದು ರೆಪ್ಯೂಟೆಡ್ ಪ್ರತಿಷ್ಠಿತ ಮನೆತನದಲ್ಲಿ ಯಾವ ರೀತಿ ಗೌರವ ಸಿಗ್ತಾ ಇದೆ ಅನ್ನತಕ್ಕಂಥ ವಿಚಾರವನ್ನು ನಾವೆಲ್ಲ ಪರಾಮರ್ಶಿಸೋಣ. ಇದು ಸಮಾಜಕ್ಕೆ ಮಾರಕವಾದಂಥ ವಿಚಾರ, ಇದು ಪೂರಕವಾದಂಥ ವಿಚಾರವಲ್ಲ ಅಂತ ನಿಮ್ಮ ಮುಂದೆ ಒಂದು ವಿನಿಮಯವನ್ನು ಮಾಡಿಕೊಂಡಿದ್ದೀನಿ. ವಂದನೆಗಳು.